ಅಫಜಲ್ಪುರ ತಾಲೂಕಿನ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಕಲಬುರಗಿ ಜಿಲ್ಲೆ ಧಾರಾಕಾರ ಮಳೆ ಆಗೋದ್ರಿಂದ ಇವತ್ತು ಎಲ್ಲ ತಾಲೂಕಿನಲ್ಲಿ ಬೆಳೆ ನಷ್ಟ ಆಗಿದೆ. ಆದ ಕಾರಣ ನನ್ನ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಹಾಗೂ ತಾಲೂಕು ಎಮ್ ಎಲ್ ಎಗಳು ಇವರು ಎಲ್ಲರೂ ಕಲ್
ಅಂತೇಳಿ ಅವರಲ್ಲಿ ಸಮಾಧಾನ ಹೇಳಿ ಅವರೊಂದು ಪರಿಹಾರ ಕೊಡಬೇಕು ಅಂತೇಳಿ ನನ್ನೊಂದು ಒಂದೆರಡು ಮಾತು. ಯಾಕಪ್ಪ ಇವತ್ತಿನ ದಿನ ಯಾಕೆ ಹೇಳಕತ್ತೀನಪ್ಪ ಅಂದ್ರೆ, ಈ ನಿನ್ನೆ ಒಂದು ಪತ್ರಿಕಾ ದಲ್ಲಿ ಒಂದು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟ ಸಂಬಂಧಪಟ್ಟಿಲ್ಲ ಏನು ಹೇಳ್ಯಾರಪ್ಪ ಅಂದ್ರೆ ಎರಡು ಪರ್ಸೆಂಟೇಜ ಇಡೀ ಜಿಲ್ಲೆಯಲ್ಲಿ ಹಾನಿಯಾಗ್ಯದ ಅಂತೇಳಿ ಅವರೊಂದು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದ ಕಾರಣ ನಾನು ಏನು ಹೇಳ್ತಿದ್ದೇನೆ, ಸಂಬಂಧಪಟ್ಟಿಲ್ಲ ಎರಡು ಪರ್ಸೆಂಟ್.
ಅವಾಗ ನಿನಗೆ ಗೊತ್ತಾಗ್ತದ ತಾಲೂಕಿನಲ್ಲಿ ಪ್ರತಿಯೊಂದು ರೈತ ಏನು ಸಂಕಷ್ಟದಾಗ ಅನ್ನೋಂಥದ್ದು ನಿನಗೆ ಅವಾಗ ಗೊತ್ತಾಗ್ತದ. ನೀನು ಎ ಸಿ ರೂಮ್ನಲ್ಲಿ ಕುಂತು ಕುರ್ಚಿ ಮ್ಯಾಗಲ್ಲಿ ಕುಂತು ಮಾತಾಡೋದಂಗೆ ಎಲ್ಲಿದು ಇಡೀ ತಾಲೂಕಿನಲ್ಲಿ ಯಾವ ರೈತ ಎಷ್ಟು ಹಾನಿಯಾಗ್ಯಾನ, ಎಷ್ಟು ಖಾತಾ ಬೀಜ ಹಾಕ್ಯಾನ, ಎಷ್ಟು ಹೆಸರು ಉದ್ದು ಆಳಂದ ಬಂತು, ಇವತ್ತು ಸೇಡಂ ಬಂತು, ಅಫಜಲ್ಪುರ ತಾಲೂಕು ಎಲ್ಲ ತಾಲೂಕುಗಳು ಬಂತು. ಇವತ್ತು ಸಾಲದಲ್ಲಿ ಎಲ್ಲ ರೈತರು ಬಹಳ ಸಂಕಷ್ಟದಲ್ಲಿ ಅದಾರ. ಆದ ಕಾರಣ ಆ ರೈತರ ಪರವಾಗಿ ನಾನು ನಿನ್ನನ್ನು ಇದು ಕಿವಿ ಮಾತು ಹೇಳುತ್ತಿದ್ದೇನೆ. ಮುಂದೆ ಎಲ್ಲ ರೈತರಿಗೆ ಇದು ಮಾತು ಗೊತ್ತಾದ್ರೆ ನಿನಗೆ ಅಲ್ಲೇ ಬಂದು ಮುತ್ತಿಗೆ ಹಾಕುತ್ತಾರ ಎಲ್ಲ ರೈತರು. ಅದು ನಿನಗೆ ಎಚ್ಚರಿಕೆ ಕೊಡ್ಲತ್ತೀನಿ. ನೀನು ಬಂದು ಪ್ರತಿಯೊಂದು ತಾಲೂಕಿಗೆ ಒಳಗೆ ವಿಸಿಟ್ ಕೊಟ್ಟು ಅವಾಗ ನೀನು ಎಲ್ಲ ರೈತರ ಸಂಕಷ್ಟವನ್ನು ಪರಿಹಾರ ಕೊಡಿಸು. ಅವಾಗ ನಿನಗೊಂದು ಧನ್ಯವಾದವನ್ನು ಹೇಳುತ್ತಿದ್ದೇನೆ ಸಂಬಂಧಪಟ್ಟಿಲ್ಲ. ಆದ.